ಸಾಕು. ಮತ್ತು ಇದರಲ್ಲಿ 5 ರೀತಿಯಾದಂಥ ಆರೋಗ್ಯಕ್ಕೆ ಪೋಷಕಾಂಶಗಳು ಸಿಗುತ್ತಂತೆ. ಹಾಗೆ ಓಕೆ ಫ್ರೆಂಡ್ಸ್, ಇಲ್ಲಿ ಬಟ್ಟೆ ಮುಚ್ಕೊಂಡಿದೆ ಎಂತ ಅಂತ ನೋಡ್ತೀರಿ ನೋಡಿ.
ಈಗ ನೋಡಿ ಬೆಲ್ಲ ಎಲ್ಲನೂ ಹಾಕಿದ್ದಾಯಿತು. ಈಗ ಮಿಕ್ಸ್ ಮಾಡಿ ಕಲಿಸ್ಬೇಕು.
ನೋಡಿ, ಇಡ್ಲಿ ಎಲ್ಲನೂ ಈಗ ಬಾಳೆ ಮುಂಡಿಗೆ ಎಲ್ಲನೂ ಹಿಟ್ಟು ಹಾಕಿ ಎತ್ತಿದ್ದು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊಂತೀನಿ. ಫ್ರೆಂಡ್ಸ್, ಇವತ್ತಂತೂ ಬೆಳಿಗ್ಗೆ ಎಲ್ಲ ಕೆಲಸಗಳು ಆಗಿದೆ. ಹಾಗೆ ಈಗ ಒಂದೆರಡು ಅಡಿಕೆ ಕೂಡ ಸುಲಿದು ನಾನು ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ವಿಶೇಷ ಇದೆ ಅಂತ ನೋಡಬೇಕು. ಹಾಗಾಗಿ ಇವತ್ತಿನ ಬ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ. Let's go. ಕೂಡ ನಮ್ಮ ಮನೆಯಲ್ಲಿ ಎಂದಿನಂತೆ ಅಡಿಕೆ ಸುಲಿಯೋದು ನಡೀತಾ ಇದೆ. ಆಮೇಲೆ ಮೆಣಸಿನಕಾಳು ಕೊಯ್ಲು ಕೂಡ ಆಗ್ತಾ ಇದೆ. ಇನ್ನೂ ಸುಮಾರಷ್ಟು ಬಳ್ಳಿಗಳೆಲ್ಲನೂ ಇದೆ. ದಾದ ಮತ್ತು ಅಣ್ಣ ಇವಾಗ ಕೊಯ್ಲು ಮಾಡ್ತಾ ಇದ್ದಾರೆ, ಅಲ್ಲಿ ಕೆಳಗಡೆ ಇದ್ದಾರೆ. ನಾನು ಇಲ್ಲಿ ಮೇಲೆ ಹತ್ರ ಮನೆ ಹತ್ರ ಇದ್ದೀನಲ್ಲ, ಹಾಗಾಗಿ ಇದು ಮನೆ ಹತ್ರ ಇರುವಂಥ ಮೆಣಸಿನಕಾಳು ನೋಡಿ. ಆದರೆ ಈ ವರ್ಷ ಮೆಣಸಿನಕಾಳಿನ ಬೆಳೆ ಚೆನ್ನಾಗಿ ಬಂದಿದೆ ಆಯಿತಾ. ರಕ್ಕಿಣ್ಣ ರಕ್ಕುಗುಂಡ, ಏ ರಕ್ಕುಗುಂಡ, ಅದೆಂತ ಎಲ್ಲಿ ನಿಂತ ಅಲ್ದಿಂಬ ಹೌದಾನ? ಹ್ಞೂ ರಕ್ಕು, ಏ ರಕ್ಕು ರಕ್ಕು ರಕ್ಕಣ್ಣ, ಏ ರಕ್ಕಣ್ಣ, ರಕ್ಕು ಗುಂಡು ರಾಕು ಗುಂಡು ರಾಕು ಗುಂಡು ರಾಕಣ್ಣ, ನಮ್ಮನೆ ಗುಂಡು ರಾಕಣ್ಣ ಅಲ್ಲ ನೀನು. ಹ್ಞೂ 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 ಹ್ಞೂ. ಹಾಯ್ ಫ್ರೆಂಡ್ಸ್, ಇವಾಗ ಸಂಜೆ 5 ಗಂಟೆ ಆಯಿತು. ಹಾಗೆ ಬೆಳಗ್ಗಿಂದ ಅಂತ ಬ್ಲಾಗೇ ಮಾಡಿಲ್ಲ ನಾನು. ಹಾಗೆ ಬ್ಲಾಗ್ ಸ್ಟಾರ್ಟ್ ಮಾಡಾದ ನಂತರ ನಾನು ಅಡಿಕೆ ಸುಲಿಯೋದಕ್ಕೆ ಶುರು ಮಾಡಿದ್ದೆ. ಮತ್ತು ಈಗ ಮುಗಿಸಿ ಬಂದಿದ್ದು. ಮಧ್ಯಾಹ್ನ ಊಟ, ಚಹಾ, ಕೊಟ್ಟಿಗೆ ಕೆಲಸ, ಈಗ ಮನೆ ಕಡೆದೆಲ್ಲ ಕೆಲಸಗಳು ಪೂರೈಸ್ತಾ ಇದ್ದಿದ್ದು. ಆದರೆ ವ್ಲೋಗ್ ಮಾತ್ರ ಮಾಡಿಲ್ಲ ಆಯಿತಾ ಗೈಸ್. ಹಾಗೆ ಈಗ ಸಂಜೆ ಆಯಿತು. ಇವಾಗ ಸ್ವಲ್ಪ ವ್ಲೋಗ್ ಮಾಡುವಂತ ಇದ್ದೀನಿ. ಏನಂತಂದರೆ ನಮಗೆಲ್ಲ ಏನು ಹೇಳಿ, ಬೆಳಿಗ್ಗೆ ತಿಂಡಿ ಮಾಡೋದು ದೊಡ್ಡ ಕೆಲಸ. ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಬೇಗ ಅರ್ಜೆಂಟಲ್ಲಿ ಆಗಿಬಿಡ್ಬೇಕು ನೋಡಿ ಬೆಳಗಿನ ತಿಂಡಿ. ಮತ್ತು ಮಧ್ಯಾಹ್ನ ಊಟ, ಸಂಜೆ ಊಟ ಅದೆಲ್ಲ ಅಷ್ಟೊಂದು ಕಿರಿಕಿರಿ ಅಂತ ಅನಿಸೋದಿಲ್ಲ. ಬೆಳಗಿನ ತಿಂಡಿ ಮಾತ್ರ ನಮಗೆ ಪರ್ಫೆಕ್ಟಾಗಿರಬೇಕು ನೋಡಿ. ಹಾಗಾಗಿ ಇವತ್ತಿನ ದಿನನೇ ನಾಳೆ ಬೆಳಗಿನ ತಿಂಡಿನೂ ಕೂಡ ರೆಡಿ ಮಾಡಿ ಇಡುವ ಅಂತ ತಯಾರಿ ಮಾಡ್ತಾ ಇದ್ದಿದ್ದು. ಹಾಗೆ ನಾಳೆ ಬೆಳಗಿನ ತಿಂಡಿ ಏನು ಮಾಡ್ತೀನಿ ಅಂತಂದರೆ, ಸಬ್ಬಸಿಗೆಯನ್ನು ನಾನು ಬಳಸಿದ್ದೀನಿ. ಹಾಗಾಗಿ ಅದೇ ಸೊಪ್ಪಿಂದ ಇಡ್ಲಿಯನ್ನು ಮಾಡುವಂತ ಇದ್ದೀವಿ. ಬಾಳೆ ಮುಂಡಿಗೆ ಮಾಡೋದಾಯ್ತು. ಹಳ್ಳಿ ಸ್ಟೈಲಲ್ಲೆಲ್ಲ ಇದು ಈ ಥರ ಇಡ್ಲಿಯನ್ನು ತುಂಬ ಮಾಡ್ತಾರೆ. ಹಾಗೆ ನಮ್ಮ ಮನೇಲೂ ಕೂಡ ಮಾಡುವ ಅಂತ ಇವಾಗ ನಾನು ತಯಾರಿ ಮಾಡ್ತಾ ಇದ್ದು. ಅಮ್ಮನ ಹತ್ರ ಮತ್ತು ರುಕ್ಮಿಣಿ ಹತ್ರ ಎಲ್ಲ ಹೇಗೆ ಹೇಗೆ ಮಾಡೋದು ಅಂತೆಲ್ಲನೂ ಕೇಳ್ಕೊಂಡಿದ್ದೀನಿ. ಹಾಗೆ ಈಗ ಮಾಡೋದಷ್ಟೇ, ನಿಮ್ಮ ಜೊತೆಗೆ ನಾನು ಮಾಡೋದು ನೋಡಿ. ಹಾಗಾಗಿ ನಾನು ಮಾಡೋದು ಕರೆಕ್ಟ್ ಇದೆಯಾ, ಹಾಗೆ ನೀವು ಕೂಡ ಇದೇ ರೀತಿ ಮಾಡ್ತೀರಾ ಅಂತೆಲ್ಲನೂ ಕೂಡ ಡೀಟೇಲಾಗಿ ನೋಡಿ ನೀವು. ಹಾಗೆ ನನಗೂ ಕೂಡ ತಿಳಿಸ್ತಾ ಹೋಗಿ. ಇನ್ನು ಹೇಗೆ ಮಾಡೋದಂತ ಶುರು ಮಾಡೋಣ ಅಲ್ವಾ, ಬನ್ನಿ. ಇನ್ನು ಕೆಲವೊಂದು ಮನೇಲೆಲ್ಲ ಹಿಂಗೆ ಶಾಲೆಗೆ ಹೋಗುವಂಥ ಮಕ್ಕಳೆಲ್ಲ ಇದ್ಬಿಟ್ರೆ ಅಮ್ಮಂದಿರಿಗೆಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ದೊಡ್ಡ ಕಷ್ಟ. ಆ ಕಡೆಗೆ ಮಕ್ಕಳಿಗೆ ಸರಿಯಾದ ಟೈಮ್ಗೆ ತಿಂಡಿ ಮಾಡಿಕೊಡ್ಬೇಕು, ಹಾಗೆ ಟಿಫಿನ್ ರೆಡಿ ಮಾಡಿಕೊಡ್ಬೇಕು, ಮತ್ತು ಮಕ್ಕಳನ್ನು ಕೂಡ ತಯಾರಿ ಮಾಡಿ ಶಾಲೆಗೆ ಕಳಿಸ್ಬೇಕು. ಈ ಥರದೆಲ್ಲ ಕೆಲಸಗಳು ಕೂಡ ಇರುತ್ತೆ. ಆದರೆ ನಮ್ಮನೇಲೂ ಆ ಥರ ಕಷ್ಟಗಳೇನೂ ಇಲ್ಲ ಗೈಸ್. ಹಾಗೆ ಈ ಥರ ಎಲ್ಲ ಇರುತ್ತೆ. ಅವರಿಗೆಲ್ಲ ಈ ಥರ ಇಡ್ಲಿ ಮತ್ತು ಹಿಟ್ಟನ್ನೆಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ಬೇಗ ಬೇಗ ತಿಂಡಿಗಳನ್ನೆಲ್ಲ ಮಾಡ್ಕೊಡೋದಕ್ಕೆ ಈಸಿ ಆಗ್ತದೆ ನೋಡಿ. ಹಾಗಾಗಿ ಗೈಸ್, ಹಾಗೆ ಹೇಗೆ ಮಾಡೋದಂತ ನೋಡೋಣ. ಪ್ರತಿಯೊಬ್ಬರ ಮನೆಯಲ್ಲೂ ಈ ರೆಸಿಪಿಯನ್ನೆಲ್ಲ ಮಾಡ್ತಾರೆ, ಆದರೆ ಇದು ಹಳ್ಳಿ ಸ್ಟೈಲಲ್ಲಿ ಮಾಡೋದಲ್ಲ, ಹಾಗಾಗಿ ಹೇಗೆ ಮಾಡೋದಂತ ನೋಡೋಣ ನಾವು ಕೂಡ ಬನ್ನಿ.
ಇನ್ನು ನೋಡಿ, ಇದಿಷ್ಟು ನಾನು ಬೆಳೆಸಿರುವಂಥ ಸೊಪ್ಪು ಎಲ್ಲ ಕೂಡ ಬಂದಿದೆ ಕೀಳೋದಕ್ಕೆ. ಹಾಗೆ ಈಗ ಸಬ್ಬಸಿಗೆ ಸೊಪ್ಪನ್ನು ತೆಗೆಯುವಂತ ಇದೆ ನೋಡಿ, ಎಲ್ಲಿದೆ ಬುಟ್ಟಿಯಲ್ಲಿ ಸೊಪ್ಪು ಕೂಡ ಎಲ್ಲ ಬೆಳೆದಿದೆ, ಹಾಗೆ ಕೀಳುವ. ನೋಡಿ, ಸಬ್ಬಸಿಗೆ ಸೊಪ್ಪನ್ನೆಲ್ಲ ತೆಗೆದಿದ್ದಾಯಿತು. ಒಂದು ಕೈ ಮುಷ್ಟಿ ಆಗುವಷ್ಟನ್ನು ತೆಗೆದಿದ್ದೀನಿ. ಮತ್ತು ಸ್ವಲ್ಪ ಅಲ್ಲಿ ಗಿಡವನ್ನು ಬೀಜಕ್ಕೆ ಇಟ್ಟದ್ದು ಆಯಿತಾ, ಇಷ್ಟು ಸೊಪ್ಪನ್ನು ತೆಗೆದಿದ್ದೀನಿ. ಇಡ್ಲಿ ಮಾಡೋದಕ್ಕೆ ಸಾಕು. ಮತ್ತು ಇದರಲ್ಲಿ 5 ರೀತಿಯಾದಂಥ ಆರೋಗ್ಯಕ್ಕೆ ಪೋಷಕಾಂಶಗಳು ಸಿಗುತ್ತಂತೆ. ಹಾಗೆ ನೋಡಿ, ನಮಗೆ ನಾಳೆಯಿಂದ 5 ರೀತಿಯ ಪೋಷಕಾಂಶಗಳು ಸಿಗುತ್ತೆ ಇದನ್ನು ಇಡ್ಲಿ ತಿಂದಾದ ನಂತರ ಗೈಸ್. ಹಾಗೆ ಇದ್ರ ಸೊಪ್ಪಂತೂ ಎಷ್ಟು ಪರಿಮಳ ಅಲ್ವಾ, ನನಗಂತೂ ತುಂಬ ಇಷ್ಟ ಈ ಸೊಪ್ಪು ಅಂತಂದರೆ. ಈ ಸೊಪ್ಪಿನ ಸಾರು, ಇಡ್ಲಿ, ದೋಸೆ ಎಲ್ಲನೂ ಕೂಡ ಇಷ್ಟ ಗೈಸ್. ಹಾಗೆ ನಾಳೆ ಇಡ್ಲಿ ಮಾಡುವಂತ ತಯಾರು ಮಾಡಿದ್ದು ಈಗ ನಮ್ಮ ಮನೆಯಲ್ಲಿ.
ಓಕೆ ಫ್ರೆಂಡ್ಸ್, ಇಲ್ಲಿ ಬಟ್ಟೆ ಮುಚ್ಕೊಂಡಿದ್ದೆ ಎಂತ ಅಂತ ನೋಡ್ತೀರಿ ನೋಡಿ. ಜಂಬೆ ಹಣ್ಣು ಎಷ್ಟೆಲ್ಲ ತೆಗೆದಿದ್ದೀವಿ ಇವತ್ತು. ಇದು ಲಾಸ್ಟ್ ಅನಿಸುತ್ತೆ. ಮತ್ತು ತುಂಬ ತೆಗೆದಿದ್ರೆ ಆಯಿತಾ, ಎಲ್ಲರ ಮನೆಗೂ ಕೊಟ್ಟು ಜಾಸ್ತಿ ಇರೋದನ್ನು ನಾವು ತಗೊಬಂದಿದ್ದೀವಿ ನೋಡಿ. ಇದನ್ನು ಕೂಡ ಈಗ ಎಲ್ರಿಗೂ ಕೊಟ್ಟು ಖಾಲಿ ಮಾಡೋದೆ. ಯಪ್ಪ ಗೈಸ್, ನಿಮ್ಗೆ ಯಾರು ಬೇಕು ಅಂತಿದ್ರೆ ನೋಡಿ, ಹತ್ತಿರ ಇದ್ದರೆ ಎಲ್ರಿಗೂ ಕೂಡ ಕೊಡ್ತಿದ್ದೆ ನಾನು. ನೋಡಿ ಎಷ್ಟು ಜಂಬೆ ಹಣ್ಣು ಅಂತ ತಿನ್ನೋರಿಲ್ಲ, ಆ ಥರ ಇದೆ ಜಂಬೆ ಹಣ್ಣು, ಅಷ್ಟು ರಾಶಿ. ಹಾಗೆ ಇನ್ನೂ ಒಂದೆರಡು ಮೂರು ಜನ ಕೇಳಿದ್ದಾರೆ ಮನೆ ಹತ್ರ ಎಲ್ಲ, ಅವರಿಗೆಲ್ಲ ಕೊಟ್ಟು ಬಿಡುವ ಅಂತ ಎಲ್ಲ ಹಣ್ಣು ಕೂಡ ತೆಗೆದಿದ್ವಿ. ನೋಡಿ, ನಾನಂತೂ ಎಷ್ಟು ತಿಂದಿದ್ದೀನಿ ಅಂದರೆ ಲೆಕ್ಕನೇ ಇಲ್ಲ ಗೈಸ್, ಅಷ್ಟು ಜಂಬೆ ಹಣ್ಣನ್ನು ತಿಂದಿದ್ದೀನಿ. ಇವಾಗಲೂ ಕೂಡ ತಿಂತೇ ಇದ್ದೀನಿ ನೋಡಿ ಕೈಯಲ್ಲಿ.
ಹಾಗೆ ಫ್ರೆಂಡ್ಸ್, ಭಾರಿ ಅಂದರೆ ಭಾರಿ ರುಚಿ ಇದೆ ಹಣ್ಣು ಮಾತ್ರ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ ಅಲ್ವಾ, ಭಾರಿ ಅಂದರೆ ಭಾರಿ ರುಚಿ ಇದೆ ಆಯಿತಾ ಹಣ್ಣು ಮಾತ್ರ. ಇನ್ನು ನಾಳೆಯಿಂದ ಒಂದು ಎರಡು ಹೀಗೆ ನನಗೆ ಸಾಕಾಗುವಷ್ಟು ಇದೆ ಮರದಲ್ಲಿ. ಇನ್ನು ಹಣ್ಣಾಗಿರೋದೆಲ್ಲನೂ ಕೂಡ ತೆಗೆದಿದ್ದೀವಿ ನೋಡಿ.
ನೋಡಿ, ಸೊಪ್ಪನ್ನು ತಂದು ತೊಳೆದು ಇಟ್ಟಿದ್ದೀನಿ. ಹಾಗೆ ಇದು ಅಕ್ಕಿ, ಅಕ್ಕಿಯನ್ನು ತೊಳೆದು ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೀನಿ. ಈಗ ಕಡಿ ಕಡಿ ಮಾಡಬೇಕು. ಈಗ ನೋಡಿ ಗಟ್ಟಿ ಗಟ್ಟಿ ಆಗಿ ಒಣಗಿದೆ ಇದು. ಇದನ್ನು ನಾವು ಅಂದರೆ ಈಗ ಇಡ್ಲಿ ಮಾಡೋದಕ್ಕೆಲ್ಲ ಸ್ವಲ್ಪ ಕಡಿ ಕಡಿ ಇಟ್ಟು ರವೆ ಥರ ಮಾಡಿ ರುಬ್ಕೊಂತೀವಿ ನೋಡಿ. ಈಗ ಇದನ್ನು ಅಕ್ಕಿ ರವೆ ಮಾಡಬೇಕು ನಾವು ಮಿಕ್ಸಿಯಲ್ಲಿ ಆದರೂ ಅಡ್ಡಿಲ್ಲ, ಗ್ರೈಂಡರ್ ಯಾವುದ್ರಲ್ಲಾದರೂ ಅಡ್ಡಿಲ್ಲ. ಸ್ವಲ್ಪ ಕಡಿ ಕಡಿ ಇಟ್ಟು ರುಬ್ಕೋಬೇಕಾಯ್ತದೆ. ಮತ್ತು ನೀರನ್ನು ಸೇರಿಸಿ ಅಲ್ಲ ಗೈಸ್, ಹಾಗೆ ಹುಡಿ ಅಕ್ಕಿಯನ್ನೇ ಹರ್ಕೋಬೇಕು. ಇನ್ನು ಸೊಪ್ಪು ಆಮೇಲೆ ಅದನ್ನು ಏನು ಮಾಡೋದು ಅಂತ ಆಮೇಲೆ ಹೇಳ್ತೀನಿ. ಈಗ ಇದನ್ನು ಫಸ್ಟು ನಾನು ಅಕ್ಕಿಯನ್ನು ಕಡಿ ಕಡಿ ಮಾಡಿ ರವೆ ಮಾಡ್ಕೊತೀನಿ. ನೋಡಿ, ಇದಿಷ್ಟು ಸೊಪ್ಪು ಮತ್ತು ಒಂದು ತೆಂಗಿನಕಾಯಿ, ಇದೆರಡನ್ನು ಕೂಡ ಈಗ ಮಿಕ್ಸ್ ಮಾಡಿ ಅರಿಬೇಕು. ನೋಡಿ ಎಷ್ಟು ಚೆಂದ ಇದೆ ಅಂತ ಸೊಪ್ಪು, ಮತ್ತು ಪರಿಮಳ ಅಂತೂ ಕೈ ಮೂಸಿದ್ರಷ್ಟು ಪರಿಮಳ. ಹಾಗೆ ಇದೆರಡನ್ನು ಕೂಡ ಈಗ ಮಿಕ್ಸ್ ಮಾಡಿ ಅರಿಯೋದು. ಇಡ್ಲಿ ಮಾಡೋದಕ್ಕೆಲ್ಲ ತಯಾರಾಯಿತು. ಹಾಗೆ ಈಗ ಮಿಕ್ಸ್ ಮಾಡಿ ಬೇಯಿಸೋದಷ್ಟೇ ಇರೋದು. ಇಲ್ಲಿ ನೋಡಿ, ಒಂದು ಪಾತ್ರೆಯಲ್ಲಿ ಸ್ವಲ್ಪ ಅರಿಶಿನ ಹಿಟ್ಟನ್ನು ಹಾಕ್ಕೊಂಡಿದ್ದು. ಈಗ ಕಾಯಿ ಮತ್ತು ಸಬ್ಬಸಿಗೆ ಸೊಪ್ಪು ಇದು ಹರ್ಕ ಬಂದದ್ದು. ಇದು ಅಕ್ಕಿ ಹಿಟ್ಟು, ಉಪ್ಪು, ಬೆಲ್ಲ ಎಲ್ಲ ಕೂಡ ತಯಾರಾಗಿದೆ. ಈಗ ಅರಿಶಿನ ಹಿಟ್ಟು ಹಾಕೊಂಡು ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋದು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕಡೆಗೆ ಹಾಕ್ತಾರೆ, ಅದು ನಮ್ಮ ಅಮ್ಮ ನೋಡಿ ಫಸ್ಟೇ ಹಾಕ್ಬಿಡೋದು ಅಂದಾಜಿಗೆ ಅಲ್ವಾ. ಹಾಗೆ ಈಗ ಎಲ್ಲನೂ ಕೂಡ ಮಿಕ್ಸ್ ಮಾಡೋದು. ಉಪ್ಪು ಹಾಕಾಗದೆ ಈಗ ಇದು ಅರ್ಧ ಇರೋದು ಕಾಯಿ ಮತ್ತು ಸಬ್ಬಸಿಗೆ ಸೊಪ್ಪು ಹಾಕೋದು. ಆಮೇಲೆ ಈಗ ಅಕ್ಕಿ ಹಿಟ್ಟು ಇದು ಸರಿ ಮಾಡಿ ಕ್ಲೀನ್ ಮಾಡಿ ಹಾಕಿ. ಈಗ ಬೆಲ್ಲ ಹಾಕೋದು. ನಮ್ಮಲ್ಲಿ ಜಾಸ್ತಿ ಬಳಸೋದು ನಾವು ಇದೇ ಥರ ಬೆಲ್ಲ. ಈಗ ನೋಡಿ ಬೆಲ್ಲ ಎಲ್ಲನೂ ಹಾಕಿದ್ದಾಯಿತು. ಈಗ ಮಿಕ್ಸ್ ಮಾಡಿ ಕಲಿಸ್ಬೇಕು. ಈಗ ನೋಡಿ ಹೀಗೆ ಎಲ್ಲನೂ ಕೂಡ ಮಿಕ್ಸ್ ಮಾಡಬೇಕು.
ಈಗ ಸಬ್ಬಸ್ಗೆ ಇಡ್ಲಿ ಮಾಡೋಕೆ ನೋಡಿ, ಬಾಳೆ ಮುಂಡಿಗೆ ಎಲ್ಲ ಮಾಡಾಗಿದೆ. ಬಾಳೆ ಮುಂಡ್ಗೆಲಿ ಮಾಡಿದ್ರೆ ಇನ್ನೂ ಭಾರಿ ರುಚಿ ಐತೆ. ನಾವು ಈಗ ಇಡ್ಲಿ ಪಾತ್ರೆಯಲ್ಲೆಲ್ಲ ಮಾಡೋದಕ್ಕಿಂತನೂ ಬಾಳೆ ಮುಂಡ್ಗೆ ಮಾಡಿದ್ರೆ ಭಾರಿ ರುಚಿ. ಹಾಗಾಗಿ ಇವತ್ತು ಡಿಫ್ರೆಂಟಾಗಿ ಬಾಳೆ ಮುಂಡ್ಗೆಯಲ್ಲಿ ಸಬ್ಬಸ್ಗೆ ಇಡ್ಲಿ ಮಾಡುವಂತ ತಯಾರು ಮಾಡಿದ್ದು. ಇನ್ನು ಇದರಲ್ಲಿ ಹಾಕಿ ಹಿಟ್ಟನ್ನು ಹಾಕಿ ಕಟ್ಟಿ ಉಗಿ ಮೇಲೆ ಬೇಯಿಸೋದು. ಹಿಟ್ಟೆಲ್ಲ ಹೀಗೆ ಹಾಕೋದು. ನೋಡಿ, ಇಡ್ಲಿ ಎಲ್ಲನೂ ಈಗ ಬಾಳೆ ಮುಂಡಿಗೆ ಎಲ್ಲನೂ ಹಿಟ್ಟು ಹಾಕಿ ಎತ್ತಿದ್ದಾಯಿತು. ಈಗ ಬೇಯಬೇಕು ಇದು 1.5-2 ತಾಸು ಬೇಕು. ಇನ್ನು ನಾಳೆ ಬೆಳಿಗ್ಗೆ ನೋಡುವ ಇದು ರೆಡಿ ಆದಮೇಲೆ. ಓಕೆ ಫ್ರೆಂಡ್ಸ್, ಮತ್ತೊಮ್ಮೆ ನಾವು ಅಂದರೆ ರಾತ್ರಿಯೇ ಬೇಯಿಸಿಟ್ಟಿದ್ವಿ ನೋಡಿ. ಈಗ ಬೆಳಿಗ್ಗೆ ಆದ ತಕ್ಷಣ ಇನ್ನೊಮ್ಮೆ ಬಿಸಿ ಮಾಡಿದ್ದು ಸಬ್ಬಸ್ಗಿ ಕಡುಬನ್ನು. ಭಾರಿ ಅಂದರೆ ಭಾರಿ ರುಚಿ ಆಗ್ತದೆ ಆಯಿತಾ. ನನಗಂತೂ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾವು ಬೆಲ್ಲ ಹಾಕಿರೋ ಕಾರಣ ಅದಕ್ಕೆ ಈ ಬಣ್ಣ ಬಂದಿತ್ತು. ನಾವು ಸಕ್ಕರೆಯನ್ನೆಲ್ಲ ಹಾಕಿ ಮಾಡಿದರೆ ಸಬ್ಬಸ್ಗಿದು ಬಣ್ಣ ಅಂದರೆ ಹಸಿರು ಹಸಿರಾದ ಇಡ್ಲಿಗಳು ಸಿಗ್ತಿತ್ತು ಗೈಸ್. ಆ ಹಸಿರಾದ ಇಡ್ಲಿ ಅಂತೂ ತಿನ್ನೋದಕ್ಕಂತೂ ಅಷ್ಟು ಖುಷಿ ಆಗ್ತದೆ. ನನಗಂತೂ ಹಸಿರು ಅಂತಂದ್ರೇ ತುಂಬ ಫೇವ್ರೇಟು. ಅದರಲ್ಲೂ ಈ ಹಸಿರು ಕಲರ್ ಇಡ್ಲಿಗಳೆಲ್ಲ ಅಂತಂದರೆ ತುಂಬಾ ಇಷ್ಟ. ನಾವು ಅಂದರೆ ಈ ನಮ್ಮ ಮನೇಲಿ ಬಳಸ್ತೀವಲ್ಲ ಬೆಲ್ಲ, ಆ ಬೆಲ್ಲ ಹಾಕಿದ ತಕ್ಷಣ ಈ ಥರ ಅಂದರೆ ಕೆಂಪು ಬಣ್ಣಕ್ಕೆ ತಿರುಗಿಬಿಡ್ತದೆ ಗೈಸ್. ಏನೇ ಯಾವುದೇ ಅಂದರೆ ಪಾಯಸಕ್ಕಾಗಲಿ ಮತ್ತು ಇಡ್ಲಿಗಳಿಗಾಗಲಿ ಆ ಬೆಲ್ಲವನ್ನು ಯಾವುದಕ್ಕೆ ಯಾವುದೇ ಅಡುಗೆಗೆ ಉಪಯೋಗಿಸಿದ್ರು ಕೂಡ ಅದೇ ಬಣ್ಣಕ್ಕೆ ಬಂದುಬಿಡುತ್ತೆ. ಹಾಗೆ ತುಂಬಾ ರುಚಿಯಾದಂಥ ತಿಂಡಿಯನ್ನು ನಾವು ಇವತ್ತಿನ ಬೆಳಗ್ಗೆ ತಿಂದ್ವಿ.
ಹಾಗೆ ಈ ವಿಡಿಯೋ ಕೂಡ ನಿಮಗೆ ತುಂಬ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಇಷ್ಟವಾಗ್ತಿದ್ರೆ ನೀವು ಕೂಡ ನಿಮ್ಮ ಮನೇಲಿ ಈ ರೆಸಿಪಿಯನ್ನು ಟ್ರೈ ಮಾಡಿ. ಮತ್ತು ಇದರಲ್ಲಿ ಇನ್ನೂ ಇದೇ ಥರ ಮಾಡ್ತೀರಾ ಅಥವಾ ಸ್ವಲ್ಪ ಚೇಂಜ್ ಬಿಟ್ಟು ಮಾಡ್ತೀರಾ ಅಂತಲೂ ಕೂಡ ನನಗೆ ತಿಳಿಸಿ. ಹಾಗೆ ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದವರು, ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.